ಬ್ಯಾಂಕ್ ಮ್ಯಾನೇಜರಿಂದಲೇ ಬ್ಯಾಂಕ್ ಲೂಟಿ. ದೇಶಾದ್ಯಂತ ತೀವ್ರ ಚರ್ಚೆಗೀಡಾಗಿದ್ದ ವಿಜಯಪುರ ಜಿಲ್ಲೆಯ CanaraBank ಕಳ್ಳತನಕ್ಕೆ ಸಂಬಂಧಪಟ್ಟಂತೆ ಸ್ಫೋಟಕ ವಿಚಾರ. ಬ್ಯಾಂಕ್ ಕಳ್ಳತನದ ಹಿಂದೆ ಬ್ಯಾಂಕ್ನ ಮಾಜಿ ಮ್ಯಾನೇಜರೇ ಕಾರಣ ಅಂತ ಗೊತ್ತಾಗಿದೆ. ಮೇ ಇಪ್ಪತ್ತೈದನೇ ತಾರೀಕು ಮನಗೂಳಿ ಪಟ್ಟಣದಲ್ಲಿ ಸುಮಾರು ಐವತ್ತೆಂಟು ಕೆಜಿ ಒಂಬೈನೂರ ಎಪ್ಪತ್ತೈದು ಗ್ರಾಂ ಚಿನ್ನಾಭರಣವನ್ನು ದೋಚಲಾಗಿತ್ತು. ಜೊತೆಗೆ ಐದು ಲಕ್ಷಕ್ಕೂ ಅಧಿಕ ಕ್ಯಾಶ್ ಹೊತ್ಕೊಂಡು ಹೋಗಿದ್ರು. ಸಿನಿಮೀಯವಾಗಿ ದರೋಡೆಯಾಗಿತ್ತು. ಈ ಕುರಿತು ಬ್ಯಾಂಕ್ ಸಿಬ್ಬಂದಿ ಮನಗೂಳಿ ಠಾಣೆಗೆ ದೂರು ಕೊಟ್ಟಿದ್ರು. ನಂತರ ಎಂಟು ವಿಶೇಷ ತಂಡಗಳು ರಚನೆಯಾಗಿ ಕೇರಳ, ತಮಿಳುನಾಡು, ಮಹಾರಾಷ್ಟ್ರ, ಮಧ್ಯಪ್ರದೇಶ, ಬಿಹಾರ, ರಾಜಸ್ಥಾನ ಸೇರಿ ದೇಶದಾದ್ಯಂತ ಹುಡುಕಾಡಲಾಗಿತ್ತು. ಈಗ ಇದರಲ್ಲಿ ಮುಖ್ಯ ಆರೋಪಿ ವಿಜಯಕುಮಾರ್ ಮಿರಿಯಾಲ ಅನ್ನೋರು ಗೊತ್ತಾಗಿದೆ. ಇವರು ಇದೇ CanaraBankನಲ್ಲಿ ಮ್ಯಾನೇಜರ್ ಆಗಿದ್ರು. ಸದ್ಯ ಕೋಲಾರ ತಾಲೂಕಿನ ರೋಣಿಹಾಳ ಗ್ರಾಮದಲ್ಲಿ ಪ್ರೆಸೆಂಟ್ ಕೆಲಸ ಮಾಡ್ತಿದ್ದಾರೆ. ಮುಂಚೆ ಇಲ್ಲಿದ್ರು. ಇವರ ಕಾರಿನ ನಂಬರ್ ಆಧಾರದ ಮೇಲೆ ಇವರು ಈಗ ಸಿಕ್ಕಾಕೊಂಡಿದ್ದಾರೆ. ವಿಜಯ್ ಕುಮಾರ್ ಜೊತೆಗೆ ಹುಬ್ಬಳ್ಳಿಯ ಜನತಾ ಕಾಲೋನಿಯ ಚಂದ್ರಶೇಖರ್ ನೇರಲ್ಲ ಹಾಗೂ ಸುನಿಲ್ ಮೋಕಾ ಕೂಡ ಸೇರ್ಕೊಂಡು ಪ್ಲಾನ್ ಮಾಡಿದ್ರು ಅಂತ ಈಗ ಮಾಹಿತಿ ಬರ್ತಾ ಇದೆ. ಫುಲ್ ವಿಡಿಯೋಗಾಗಿ ರಿಲೇಟೆಡ್ ಲಿಂಕ್ ಕ್ಲಿಕ್ ಮಾಡಿ.